ನಿಮ್ಮ ಹತ್ರ ಇಂಟರ್ನೆಟ್ ಇಲ್ವಾ? ಫೋಟೋ ವಿಡಿಯೋ ಫ್ರೆಂಡ್ಸಿಗೆ ಶೇರ್ ಮಾಡೋಕ್ಕೆ ಆಗ್ತಿಲ್ವಾ? ಹಾಗಾದ್ರೆ ಟೆನ್ಷನ್ ಮಾಡ್ಕೋಬೇಡಿ. WhatsApp ಮತ್ತೊಂದು ಹೊಸ ಫೀಚರ್ ಪರಿಚಯಿಸಲು ಮುಂದಾಗಿದೆ. ಹಾಗಾದ್ರೆ ಆ ಫೀಚರ್ ಏನು, ಬಳಕೆದಾರರಿಗೆ ಇದೆಷ್ಟು ಸುಲಭದಾಯಕ ಅಂತ ನೋಡೋಣ ಬನ್ನಿ. ಜನಪ್ರಿಯ ಮೆಸೇಜಿಂಗ್ ಅಪ್ಲಿಕೇಶನ್ WhatsApp ತನ್ನ ಬಳಕೆದಾರರಿಗೆ ಕಾಲಕಾಲಕ್ಕೆ ಹೊಸ ವೈಶಿಷ್ಟ್ಯಗಳನ್ನ ಲಭ್ಯವಾಗುವಂತೆ ಮಾಡುತ್ತಲೇ ಬರುತ್ತಿದೆ. ಇದೀಗ ಮತ್ತೊಂದು ಹೊಸ ಫೀಚರ್ ಒಂದನ್ನ ತನ್ನ ಗ್ರಾಹಕರಿಗೆ ನೀಡಲು ಮುಂದಾಗಿದೆ. ಇಂಟರ್ನೆಟ್ ಇಲ್ಲದಿದ್ದರೂ ಫೋಟೋ, ವಿಡಿಯೋ ಮತ್ತು ಫೈಲ್ಗಳನ್ನ ಹಂಚಿಕೊಳ್ಳುವ ಸೌಲಭ್ಯ ಶೀಘ್ರದಲ್ಲೇ ಲಭ್ಯವಾಗಲಿದೆ. ಇದರರ್ಥ ನೀವು ಇನ್ನು ಮುಂದೆ ನೆಟ್ವರ್ಕ್ಗೆ ಸಂಪರ್ಕಿಸದೆಯೇ ನಿಮ್ಮ ಡಾಕ್ಯುಮೆಂಟ್ಗಳನ್ನ ನಿಮಗೆ ಬೇಕಾದವರಿಗೆ ಕಳುಹಿಸಬಹುದು. ಇಂಟರ್ನೆಟ್ ಇಲ್ಲದೆಯೂ ಫೋಟೋಸ್ ಕಳುಹಿಸಬಹುದು. ಸಾಮಾನ್ಯವಾಗಿ ನೆಟ್ವರ್ಕ್ ಸೌಲಭ್ಯ ಇಲ್ಲದಿದ್ದರೂ ಬ್ಲೂಟೂತ್ ಸಹಾಯದಿಂದ ಶೇರಿಟ್ ಮತ್ತು ನಿಯರ್ ಬೈ ಶೇರ್ನಂತಹ ಅಪ್ಲಿಕೇಶನ್ಗಳ ಮೂಲಕ ಫೋಟೋಗಳು ಮತ್ತು ಚಲನಚಿತ್ರಗಳನ್ನ ಕಳುಹಿಸಬಹುದಾಗಿದೆ. ಆದರೆ ಆ ಯಾವ ಆ್ಯಪ್ಗಳು ಇಲ್ಲದೆ ನಿಮ್ಮ WhatsApp ಮೂಲಕವೇ ನಿಮ್ಮ ಮೊಬೈಲ್ನಲ್ಲಿರುವ ಫೈಲ್ಗಳು ಅಥವಾ ಫೋಟೋಗಳನ್ನ ಇಂಟರ್ನೆಟ್ ಇಲ್ಲದೆಯೇ ಆರಾಮವಾಗಿ ರವಾನೆ ಮಾಡಬಹುದು. WhatsApp ಇಂತಹ ಸೇವೆಗಳನ್ನ ಬಳಕೆದಾರರಿಗೆ ಲಭ್ಯವಾಗುವಂತೆ ಮಾಡಲು ಪ್ರಾಯೋಗಿಕ ಪರೀಕ್ಷೆ ಮಾಡುತ್ತಿದೆ. ಬೀಟಾ ವರ್ಷನ್ ಮೂಲಕ ಈಗಾಗಲೇ ಈ ಸೇವೆ ಆರಂಭಿಸಿದೆ. WhatsApp ತರಲಿರುವ ಈ ವೈಶಿಷ್ಟ್ಯವು ಡಾಕ್ಯುಮೆಂಟ್ಗಳನ್ನ ಹೆಚ್ಚು ವೇಗವಾಗಿ ಮತ್ತು ಸುರಕ್ಷಿತವಾಗಿ ಕಳುಹಿಸಲು ಸಹಾಯ ಮಾಡಲಿದೆ. ಈ ವೈಶಿಷ್ಟ್ಯವನ್ನ ಸಕ್ರಿಯಗೊಳಿಸಲು ನೀವು WhatsApp ಸಿಸ್ಟಮ್ ಫೈಲ್ ಮತ್ತು ಫೋಟೋ ಗ್ಯಾಲರಿ ಪ್ರವೇಶದಂತಹ ಅನುಮತಿಗಳನ್ನ ನೀಡಬೇಕಾಗುತ್ತೆ. ನೀವು ಕಳುಹಿಸಲು ಬಯಸುವ ವ್ಯಕ್ತಿಯು ಮೊಬೈಲ್ ಬ್ಲೂಟೂತ್ ಸಂಪರ್ಕವನ್ನ ಹೊಂದಲು ಸಾಕಷ್ಟು ಹತ್ತಿರದಲ್ಲಿದ್ದರೆ ಮಾತ್ರ ಆಫ್ಲೈನ್ ಹಂಚಿಕೆ ಸಾಧ್ಯ. ಬ್ಲೂಟೂತ್ ಆನ್ ಮಾಡಿ ಮತ್ತು ಹತ್ತಿರದ WhatsApp ಬಳಕೆದಾರರ ಸಾಧನವನ್ನ ಪತ್ತೆ ಮಾಡಿ ಮತ್ತು ಫೈಲ್ ಅನ್ನ ಕಳುಹಿಸಿ. ಇನ್ನೊಬ್ಬ ವ್ಯಕ್ತಿ ಅನುಮತಿ ನೀಡಿದ್ರೆ ಮಾತ್ರ ಈ ರೀತಿಯ ಹಂಚಿಕೆ ಸಾಧ್ಯ. ಬೇಡವೆಂದರೂ ಆಫ್ ಮಾಡುವ ಸೌಲಭ್ಯ ಕೂಡ ಹೊಸ ವೈಶಿಷ್ಟ್ಯದಲ್ಲಿದೆ. ಪ್ರಸ್ತುತ ಈ ಫೀಚರ್ ಬೀಟಾ ಬಳಕೆದಾರರಿಗೆ ಮಾತ್ರ ಲಭ್ಯವಿದೆ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸಿಗುವ ಸಾಧ್ಯತೆ ಇದೆ. WhatsApp ಇತ್ತೀಚೆಗೆ ತನ್ನ ಬಳಕೆದಾರರಿಗಾಗಿ ವಾಯ್ಸ್ ನೋಟ್ ಟ್ರಾನ್ಸ್ಕ್ರಿಪ್ಷನ್ ಎಂಬ ಹೊಸ ವೈಶಿಷ್ಟ್ಯವನ್ನ ಬಿಡುಗಡೆ ಮಾಡಿದೆ. ಇದರ ಮೂಲಕ ಧ್ವನಿ ಸಂದೇಶಗಳನ್ನ ಪಠ್ಯಗಳಾಗಿ ಪರಿವರ್ತಿಸಬಹುದು. WhatsApp ಧ್ವನಿ ಸಂದೇಶಗಳು ಕೆಲವು ಸಂದರ್ಭಗಳಲ್ಲಿ ಕೇಳಿಸುವುದಿಲ್ಲ. ಆ ಸಂದರ್ಭದಲ್ಲಿ ಧ್ವನಿ ಸಂದೇಶಗಳನ್ನ ಪಠ್ಯಗಳಾಗಿ ಪರಿವರ್ತಿಸಲು ಮತ್ತು ಅವುಗಳನ್ನ ಓದಲು ಇದು ತುಂಬಾ ಉಪಯುಕ್ತವಾಗಿದೆ.
WhatsApp ಚಾಟ್ನಲ್ಲಿಯೇ QR code, WhatsApp video ಸ್ಥಿತಿ ನವೀಕರಣಗಳು ಮತ್ತು WhatsApp ಪಾವತಿಗಳಲ್ಲಿ ಮೆಟಾ ಹಲವಾರು ಪ್ರಮುಖ ಬದಲಾವಣೆಗಳನ್ನ ಮಾಡಿದೆ. ಇದು ಪ್ರಸ್ತುತ 30 ಸೆಕೆಂಡುಗಳ ವಿಡಿಯೋ ಸ್ಥಿತಿ ಮಿತಿಯನ್ನ 1 ನಿಮಿಷಕ್ಕೆ ಹೆಚ್ಚಿಸುವ ಕೆಲಸ ಮಾಡುತ್ತಿದೆ. ಪಾವತಿಗಳನ್ನ ಸುಲಭಗೊಳಿಸಲು QR code scanner ಅನ್ನ ಚಾಟ್ ಪಟ್ಟಿಯಲ್ಲಿಯೇ ಗೋಚರಿಸುವಂತೆ ಮಾಡಲಾಗಿದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.